ಹಾಯ್ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲನ್ನು ನೋಡುತ್ತಿದ್ದೀರಾ, ಪ್ಲೀಸ್ ಸಪೋರ್ಟ್ ಮಾಡಿ. ಕತೆಯು ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಭಾರತದ ಸುಪ್ರಸಿದ್ಧ ಜ್ಯೋತಿಷ್ಯರು ಪಂಡಿತ್ ಶ್ರೀ ರುದ್ರೇಶ್ವರ ಭಟ್. ನಿಮ್ಮ ಜೀವನದ ಸಮಸ್ಯೆಗಳಾದ ಪ್ರೀತಿ, ಪ್ರೇಮ, ಹೆಣ್ಣು ಅಥವಾ ಗಂಡು ವಶೀಕರಣ, ಸಂತಾನ, ಕೋರ್ಟ್ ಕೇಸ್ ಅಥವಾ ಸಾಲಬಾಧೆ, ಧನವಶ, ಹಣವಶ, ನಿಮ್ಮ ಇತರೆ ಯಾವುದೇ ಗುಪ್ತ ಸಮಸ್ಯೆಗಳಿರಲಿ, ಕೆಲವೇ ನಿಮಿಷಗಳಲ್ಲಿ ಶಾಶ್ವತ ಪರಿಹಾರ ಮಾಡಿಕೊಡುತ್ತಾರೆ. ಬೆಂಗಾಳಿ ಅಘೋರಿ ನಾಗಾ ಸಾಧುಗಳ ಜೊತೆ ವಿದ್ಯಾಭ್ಯಾಸ ಮುಗಿಸಿ ಗುರುದೀಕ್ಷೆ ಪಡೆದಿರುವ ಪಂಡಿತ್ ಶ್ರೀ ರುದ್ರೇಶ್ವರ ಭಟ್ ಅವರಿಗೆ ಈಗಲೇ ಸಂಪರ್ಕಿಸಿ. ಏಳು ಆರು ಏಳು ಆರು ಒಂದು ಒಂದು ಎರಡು ಐದು ಆರು ಸೊನ್ನೆ seven six seven six double one two five six zero.
ಹಾಸ್ಟೆಲ್ ಊಟ ಕಷ್ಟ ಅಂತ ಯೋಚನೆಯಲ್ಲಿದ್ದಾಗ ಅಮ್ಮ ತೋರಿಸಿದ ಪರಿಹಾರ ಯಾವುದು? ನನ್ನ ಹೆಸರು ರಾಮು. ನಮ್ಮ ಅಪ್ಪ ಅಮ್ಮನಿಗೆ ನಾವಿಬ್ಬರು ಮಕ್ಕಳು, ನಾನು ಮತ್ತು ನನ್ನ ಅಕ್ಕ. ನಾನು ಪಿಯುಸಿ ಓದುವಾಗ ನನ್ನ ಅಕ್ಕನಿಗೆ ಮದುವೆಯಾಗಿ ಗಂಡನ ಮನೆಗೆ ಹೋಗಿದ್ದಾಳೆ. ದೊಡ್ಡ ಶ್ರೀಮಂತರು ಅಲ್ಲದಿದ್ದರೂ ನಮ್ಮ ಮನೆಯಲ್ಲಿ ತಕ್ಕಮಟ್ಟಿಗೆ ಜಮೀನು ಇತ್ತು. ಅಪ್ಪ ಅಮ್ಮ ಇಬ್ಬರು ಹೊಲದಲ್ಲಿ ಕೆಲಸ ಮಾಡುತ್ತಿದ್ದರು. ನಾನು ಮನೆಯಲ್ಲಿ ಒಬ್ಬನೇ ಇರುತ್ತಿದ್ದೆ. ತಾವು ಓದಿಲ್ಲವಾದರೂ ನನ್ನನ್ನು ಮಾತ್ರ ಚೆನ್ನಾಗಿ ಓದಿಸಬೇಕೆಂದು ಅಪ್ಪ ಅಮ್ಮ ಅಂದುಕೊಂಡಿದ್ದರು. ಊರಿನಲ್ಲೇ ಶಾಲೆಗೆ ಹೋಗಿ ಪಿಯುಸಿಯನ್ನು ಮುಗಿಸಿದೆ. ಆದರೆ ನಾನು ಡಿಗ್ರಿ ಓದಲು ಹತ್ತಿರದಲ್ಲಿ ಒಳ್ಳೆಯ ಕಾಲೇಜು ಇಲ್ಲದಿದ್ದುದರಿಂದ ಬೇರೆ ಊರಿಗೆ ಹೋಗಬೇಕಾಯಿತು. ಅಲ್ಲಿ ಹಾಸ್ಟೆಲ್ ಒಂದನ್ನು ಸೇರಿಕೊಂಡೆ. ಮೂರ್ನಾಲ್ಕು ತಿಂಗಳು ಕಳೆಯಿತು. ಆದರೆ ಅಲ್ಲಿಯ ಹಾಸ್ಟೆಲ್ ಫುಡ್ ನನಗೆ ಸೆಟ್ ಆಗಲಿಲ್ಲ. ಪದೇ ಪದೇ ನನ್ನ ಆರೋಗ್ಯ ಕೆಡುತ್ತಿತ್ತು. ಹಾಗಾಗಿ ಏನು ಮಾಡೋದು ಅಂತ ಯೋಚನೆ ಮಾಡುತ್ತಿದ್ದೆ. ಮನೆಗೆ ಬಂದು ಅಮ್ಮನಿಗೆ ಈ ವಿಷಯ ಹೇಳಿದೆ. ಅದಕ್ಕೆ ಅಮ್ಮ ಯೋಚನೆ ಬೇಡ, ಅದಕ್ಕೊಂದು ಒಂದು ದಾರಿ ಹುಡುಕೋಣ ಅಂತ ಧೈರ್ಯ ಕೊಟ್ಟರು. ನಿಮ್ಮ ಕಾಲೇಜಿನ ಹತ್ತಿರ ನಿನ್ನ ಮಾವನ ಮನೆ ಇದೆ, ನೀನು ಅಲ್ಲಿದ್ದುಕೊಂಡು ಓದುತ್ತೀಯಾ ಅಂತ ಕೇಳಿದರು. ನಾನು ಆಯ್ತು ಅಂತ ಹೇಳಿದೆ. ಹಾಗಾದ್ರೆ ಶಂಕರನ ಹತ್ತಿರ ನಾನು ಮಾತನಾಡುತ್ತೇನೆ ಅಂತ ಹೇಳಿದರು. ಒಮ್ಮೆ ಮಾವ ನಮ್ಮ ಮನೆಗೆ ಬಂದಿದ್ದರು. ನಿನ್ನ ಓದು ಹೇಗೆ ನಡೀತಾ ಇದೆ ರಾಮ್ ಅಂತ ನನ್ನನ್ನು ಕೇಳಿದರು. ಆಗ ಅಮ್ಮ ಅಲ್ಲಿಗೆ ಬಂದು, ಓದುವುದು ಹೇಗೋ ಚೆನ್ನಾಗಿ ನಡೀತಿದೆ, ಆದರೆ ಅವನಿಗೆ ಅಲ್ಲಿಯ ಊಟವೇ ಸೆಟ್ ಆಗ್ತಾ ಇಲ್ಲಿ ಅಂದರು. ಓಹ್ ಹಾಗಾ, ನಮ್ಮ ಮನೆ ಇದೆಯಲ್ಲ, ಅವನನ್ನು ನಮ್ಮ ಮನೆಗೆ ಕಳುಹಿಸಿಕೊಡು, ಅಲ್ಲಿಂದಲೇ ಅವನು ಕಾಲೇಜಿಗೆ ಹೋಗಲಿ ಅಂದರು. ಅಮ್ಮ ಆಯ್ತು ಅಂತ ನನ್ನನ್ನು ಮಾವನ ಜೊತೆ ಕಳುಹಿಸಿಕೊಟ್ಟರು. ಮಾವ ನನ್ನನ್ನು ಅವರ ಮನೆಗೆ ಕರೆದುಕೊಂಡು ಹೋದರು. ಅವರ ಮನೆಯಲ್ಲಿ ಅತ್ತೆ ನಂದಿನಿ ಹಾಗೂ ಮಾವ ಇಬ್ಬರೇ ಇರುತ್ತಿದ್ದರು. ಮಾವು ಹೆಗಲಲ್ಲಿ ಕೆಲಸಕ್ಕೆ ಹೋಗುತ್ತಿದ್ದರು. ಆ ಸಮಯದಲ್ಲಿ ಅತ್ತೆ ಒಬ್ಬರೇ ಇರುತ್ತಿದ್ದರು. ನಾನು ಹೋದ ಮೇಲೆ ಅವರಿಗೆ ಒಂದು ಕಂಪನಿ ಸಿಕ್ಕಂತಾಯ್ತು. ಅವರು ನನ್ನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದರು. ಸದಾ ನನ್ನೊಂದಿಗೆ ಮಾತನಾಡುತ್ತಾ, ಏನಾದರೂ ಕತೆ, ಜೋಕ್ ಹೇಳುತ್ತಾ ಇರುತ್ತಿದ್ದರು. ಹಾಗಾಗಿ ಇಬ್ಬರಿಗೂ ಒಳ್ಳೆ ಟೈಮ್ ಪಾಸ್ ಆಗುತ್ತಿತ್ತು. ಹೀಗಾಗಿ ನಾನು ಅವರಿಗೆ ಸ್ವಲ್ಪ ಕ್ಲೋಸ್ ಆದೆ. ಒಂದು ದಿನ ಅತ್ತೆ ತುಂಬಾ ಯೋಚನೆಯಲ್ಲಿದ್ದರು. ನಾನು ಏನಾಯಿತು ಅಂತ ಕೇಳಿದೆ. ಆಮೇಲೆ ಗೊತ್ತಾಯ್ತು, ಕೆಲವು ದಿನಗಳ ಮಟ್ಟಿಗೆ ಮಾವ ಹೊರಗಡೆ ಹೋಗುತ್ತಿದ್ದಾರೆ ಅಂತ. ಅವರು ಬರುವುದು ಕನಿಷ್ಠ ಮೂರು ದಿನ ಆಗುತ್ತಿತ್ತು. ಹಾಗಾಗಿ ಅತ್ತೆ ಬೇಸರದಲ್ಲಿ ಇದ್ದರು. ಸಂಜೆ ಮಾವ ಬಂದಾಗ ನನ್ನಲ್ಲಿ ಈ ವಿಷಯ ಹೇಳಿದರು. ನೀನು ಕಾಲೇಜು ಮುಗಿದ ಮೇಲೆ ಮನೆಯಲ್ಲಿ ಇದ್ದುಕೊಂಡು ಸ್ವಲ್ಪ ಅತ್ತೆಯನ್ನು ನೋಡಿಕೋ ಅಂತ ಹೇಳಿದರು. ನಾನು, ಆಯ್ತು, ನೀವೇನು ಯೋಚನೆ ಮಾಡಬೇಡಿ, ನಾನು ಇಲ್ಲೇ ಇರುತ್ತೇನಲ್ಲ ಅಂತ ಅವರಿಗೆ ಹೇಳಿದೆ. ಮಾವ ತಮ್ಮ ಕೆಲಸಕ್ಕೆ ಹೊರಟು ಹೋದರು. ಆ ದಿನ ನಾನು ಕಾಲೇಜು ಮುಗಿಸಿ ಬಂದೆ. ರಾತ್ರಿ ಊಟವನ್ನೆಲ್ಲ ಮುಗಿಸಿ ನಾನು ಒಂದು ರೂಮಿನಲ್ಲಿ ಮಲಗಿಕೊಂಡೆ. ಅತ್ತೆ ಅವರ ರೂಮಿನಲ್ಲಿ ಮಲಗಿದ್ದರು. ಸ್ವಲ್ಪ ಹೊತ್ತು ಬಿಟ್ಟು ಅವರು ಎದ್ದು ನನ್ನ ರೂಮಿಗೆ ಬಂದರು. ನಾನು ಏನಾಯಿತು ಅಂತ ಕೇಳಿದೆ. ಅವರ ರೂಮಿನಲ್ಲಿ ಫ್ಯಾನ್ ವರ್ಕ್ ಆಗುತ್ತಿರಲಿಲ್ಲ, ಅಲ್ಲಿ ತುಂಬಾ ಸೆಕೆ ಇದ್ದುದರಿಂದ ನಿನ್ನ ರೂಮಿಗೆ ಬಂದೆ ಅಂತ ಹೇಳಿದರು. ನಾನು ನಿನ್ನ ರೂಮಿನಲ್ಲೇ ಮಲಗಲಾ ಅಂತ ಕೇಳಿದರು. ಆಯಿತು, ನೀವು ಮಂಚದ ಮೇಲೆ ಮಲಗಿ, ನಾನು ಕೆಳಗಡೆ ಮಲಗುತ್ತೇನೆ ಅಂತ ಹೇಳಿದೆ. ಅದೇನು ಬೇಡ, ನೀನು ಇಲ್ಲೇ ಪಕ್ಕದಲ್ಲಿ ಮಲಗು ಅಂತ ಹೇಳಿದರು. ನಾನು ಆಯ್ತು ಅಂತ ಅವರ ಪಕ್ಕದಲ್ಲಿ ಸ್ವಲ್ಪ ದೂರ ಮಲಗಿಕೊಂಡೆ. ಆದರೆ ರಾತ್ರಿ ನಿದ್ದೆಗಣ್ಣಿನಲ್ಲಿ ಅವರ ಹತ್ತಿರ ಹೋಗಿ ಮಲಗಿದ್ದೆ. ಅವರೂ ಕೂಡ ನಿದ್ದೆಗಣ್ಣಿನಲ್ಲಿ ನನ್ನನ್ನು ಮಾವ ಅಂತ ತಿಳಿದು ನನ್ನನ್ನು ತಬ್ಬಿಕೊಂಡು ಮಲಗಿದ್ದರು. ನನಗೆ ಮಧ್ಯರಾತ್ರಿ ಎಚ್ಚರವಾದಾಗ ಅವರು ತಬ್ಬಿಕೊಂಡು ಹಿಡಿದದ್ದು ನೋಡಿ ಆಶ್ಚರ್ಯವಾಯಿತು. ನಾನು ತಪ್ಪಿಸಿಕೊಳ್ಳದೆ ಸ್ವಲ್ಪ ಹೊತ್ತು ಹಾಗೆ ಮಲಗಿದೆ. ಆ ಅಪ್ಪುಗೆ ತುಂಬಾ ಚೆನ್ನಾಗಿತ್ತು. ನನಗೆ ಬಿಡಿಸಿಕೊಳ್ಳುವ ಮನಸ್ಸಾಗಲಿಲ್ಲ. ಅತ್ತೆಯ ಜೊತೆ ಹಾಗೆ ಮಾಡಬಾರದು ಅಂತ ಅನಿಸಿದರೂ ಆಗ ಸಿಗುತ್ತಿದ್ದ ಮಜಾ ಅದನ್ನು ಕಳೆದುಕೊಳ್ಳೋಕೆ ಮನಸ್ಸಾಗಲಿಲ್ಲ. ಹಾಗಾಗಿ ಇನ್ನಷ್ಟು ಬಿಗಿಯಾಗಿ ತಬ್ಬಿಕೊಂಡೆ. ಅಷ್ಟರಲ್ಲಿ ಅತ್ತೆಗೆ ಎಚ್ಚರವಾಯಿತು. ನಾನು ನಿದ್ದೆ ಬಂದಿರುವವರ ಹಾಗೆ ಕಣ್ಣು ಮುಚ್ಚಿಕೊಂಡೇ ಇದ್ದೆ. ಅತ್ತೆ ನನ್ನನ್ನು ನೋಡಿದರು. ಅವರು ದೂರ ಹೋಗುತ್ತಾರೆ ಅಂದುಕೊಂಡೆ. ಆದರೆ ಹಾಗಾಗಲಿಲ್ಲ. ಅವರು ಹಾಗೆಯೇ ತಬ್ಬಿಕೊಂಡು ಮಲಗಿದ್ದರು. ಅಂದರೆ ಅವರಿಗೂ ಕೂಡ ಇಷ್ಟ ಇದೆ ಅಂತ ತಿಳಿದು ನಾನು ನನ್ನ ಮುಖವನ್ನು ಅವರ ಎದೆಗೆ ಒತ್ತಿಕೊಂಡೆ. ಅವರು ನನ್ನ ತಲೆಯನ್ನು ಸವರುತ್ತಿದ್ದರು. ನಾನು ಒಮ್ಮೆ ಕಣ್ಣು ತೆರೆದು ನೋಡಿದೆ. ಅವರು ಒಮ್ಮೆ ಕಣ್ಣು ತೆರೆದು ನನ್ನ ನೋಡಿದರು. ಅಯ್ಯೋ, ನಾನು ನಿದ್ದೆಗಣ್ಣಿನಲ್ಲಿ ನಿನ್ನನ್ನು ಮಾವ ಅಂತ ತಿಳಿದುಕೊಂಡು ತಬ್ಬಿಕೊಂಡೆ ಅಂದರು. ನಾನು ಹೌದಾ ಅತ್ತೆ, ನನಗೂ ಗೊತ್ತಾಗಲಿಲ್ಲ ಅಂದೆ. ದಯವಿಟ್ಟು ಇದನ್ನು ನಿಮ್ಮ ಮಾವನಿಗೆ ಹೇಳಬೇಡ ಅಂದರು. ನಾನು ಆಯ್ತು ಅಂತ ನಗಾಡಿದೆ. ಯಾಕೋ ನಗುತ್ತಿದ್ದೀಯಾ ಕಳ್ಳ ಅಂತ ನನ್ನ ಕಿವಿ ಹಿಂಡಿದರು. ನಾನು ಅವರ ಮೇಲಿನ ಕೈ ತೆಗೆದಿರಲಿಲ್ಲ. ಅವರೂ ಕೂಡ ಹಾಗೆಯೇ ಇದ್ದರು. ಇನ್ನೇನು ಸಿಕ್ಕಿದ ಚಾನ್ಸ್ ಅಂತ ಇಬ್ಬರೂ ಮುಂದುವರೆದೆವು. ಎಲ್ಲ ನಡೆದೇ ಹೋಯಿತು. ಅದಾದ ನಂತರ ಉಳಿದ ದಿನಗಳು ಹಾಗೆ ನಡೆಯಿತು. ಹೇಳಬೇಕೆಂದರೆ ಇನ್ನೂ ಚೆನ್ನಾಗೆ ನಡೆಯಿತು. ಮರುದಿನ ಮಾವ ಮನೆಗೆ ಬಂದರು. ಹೇಗಾಯಿತು ನಾನಿಲ್ಲದ ದಿನ ಅಂತ ಅತ್ತೆಯಲ್ಲಿ ಕೇಳಿದರು. ಅತ್ತೆ, ನೀವಿಲ್ಲದೆ ತುಂಬಾ ಕಷ್ಟವಾಯಿತು ರೀ, ದಿನ ಕಳೆಯುವುದೇ ಕಷ್ಟವಾಗುತ್ತಿತ್ತು ಅಂತ ಹೇಳಿದರು. ನಾನು ಅದನ್ನು ಕೇಳಿಸಿಕೊಂಡು ಮನದಲ್ಲೇ ನಗುತ್ತಾ ಇದ್ದೆ. ಇದರ ನಂತರ ಇನ್ನು ಯಾವಾಗ ಮಾವ ಹೊರಗಡೆ ಹೋಗುತ್ತಾರೆ ಅಂತ ಕಾಯುತ್ತಿದ್ದೆ. ಆದರೆ ನನ್ನ ಕಾಲೇಜು ಮುಗಿಯುವರೆಗೂ ಅಂತ ಅವಕಾಶ ಮತ್ತೆ ಬರಲಿಲ್ಲ. ಸ್ನೇಹಿತರೆ, ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು. ದಯವಿಟ್ಟು ಲೈಕ್ ಮಾಡಿ, ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಕಥೆಯಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.